ಉಳ್ಸ್ಕೊಂಬಂದಿದ್ದಾರೆ. ಈಗ ನಾವು ಕೊಟ್ಬಿಟ್ಟು ನಾವೇನು ತಿನ್ನವ, ಏನು ಪಡೆಯವ ನಾವು ಅದರಿಂದನ? ಇವಾಗ ಆಗೇತದ, ಕೊಡ್ತಿದ್ವಿ ನಾವು ತಿಂದಾಕ್ತೀವಿ. ಮುಂಚೆ ಆಮೇಲೆ ಏನು ಮಾಡೋದು ಮಕ್ಕಳು ಮರಿ ಮುಂದೆ? ಅದರಿಂದ ನಾವು ಉಪಯೋಗ ಪಡ್ತೀರಿ. ನಾಲ್ಕು ಜನಕ್ಕೆ ಅನ್ನ ಹಾಕ್ತೀರಿ, ನಾಲ್ಕು ಜನಕ್ಕೆ ಕೆಲಸ ಕೊಡ್ತೀರಿ.
ಯಾವ ಊರಿಂದ ಶುರು ಮಾಡಿ ಫಸ್ಟ್? ಯಾವ ಊರು ಹೇಳಿ ನಿಮ್ಮದು ಹೆಸರು?
ನಮ್ದು ಎಣ್ಣಂಗೂರು ಸರ್.
ಎಣ್ಣಂಗೂರು.
ಹ್ಞೂ, ಜಂಕೋಟೆ ಹೋಬ್ಳಿ.
ನೀವು ಗ್ರಾಮ ಪಂಚಾಯತಿ ಡೀಟೇಲ್ಸ್ ಹೇಳಿ.
ಹ್ಞೂ
ಈಗ ಮೊದಲನೇದಾಗಿ ಮಾಡ್ತಾರೆ ಇದರಲ್ಲಿ
ಗ್ರಾಮ
ಹ್ಞೂ
ಈ ಸರ್ಕಾರ ದಿಟ್ಟ ನಿಲುವು ತೊಗೊಂಡಿದೆ. ಈಗ ಅಂದರೆ ಗ್ರಾಂಟ್ ತೊಗೊಂಡು ನಿಮಗೆ ಕಮ್ಮಿ ದರದಲ್ಲಿ ಕೊಟ್ಟಾಗ ಏನನ್ನ ನಿಮ್ಗೆ ಸರಿ ಸಮಾಧಾನ ಆಗಿಲ್ಲ
ಹ್ಞೂ
ನಮ್ಮ ದರ ಬೇಡ
ಇಲ್ಲ,
ಅಂದರೆ
ಅಂತಾರೆ
ನಮ್ಗೆ
ಅವರು ಆಫರ್ 5 ಕೋಟಿ 6 ಕೋಟಿ ಲೆವೆಲ್ ಹೋದರೂ ಕೂಡ ಈಗ 1 ಕೋಟಿ 1.5 ಕೋಟಿ ಕೊಟ್ಟಾಗಲ್ಲ ನಿಮಗೆ ಏನು ಅನುಕೂಲ ಆಗ ಬಯಸಿದ್ರೆ ಕೊಡೋಂಥ ಲೆಕ್ಕ
ಇಲ್ಲ ಸರ್, ಕೊಡಲ್ಲ ಸರ್. 10 ಕೋಟಿ ಕೊಟ್ಟರು ಕೊಡಲ್ಲ ನಾವು.
ಸರ್, ತಾವೇನು ಹೇಳ್ತೀರಿ?
ಸರ್. ನಾವು ಇದು ಹೇಳೋದೇನೆಂದರೆ, ನಾವು ಯಾವುದೇ ಕಾರಣಕ್ಕೂ ರೈತರು, ನಮ್ಮದು ಎಣ್ಣಂಗೂರು, ಜಮಕೋಟೆ ಕ್ರಾಸ್ ಹೋಬಳಿ ಎಣ್ಣಂಗೂರು ನಮ್ಮದು. ನಾವೇನು ಹೇಳಕ್ಕೆ ಬಯಸ್ತೀರ ಅಂದರೆ, ನಾವು ಯಾವುದೇ ಕಾರಣಕ್ಕೂ ಜಮೀನನ್ನ KIADB ಕೊಡೋಕೆ ನಾವು ಇಷ್ಟಪಡಲ್ಲ. ಯಾಕಂದರೆ ನಾವು ಅದರಲ್ಲಿ ನೀರಾವರಿ ಅನುಕೂಲ ಇದೆ, ನಮಗೆ ಬೆಳೆ ಬೆಳಿತೀರಿ, ನಾವು ನೂರಾರು ಥರ ಬೆಳೆ ಬೆಳಿತೀರಿ. ನಾವು ಎಲ್ಲ ಬೆಳೆ ಭೂಮಿ ನಾವು ಇವತ್ತು ಕೊಟ್ಬಿಟ್ಟು ನಾಳೆ ಬೆಳಗ್ಗೆ ನಾವು ಎಲ್ಲಿಗೆ ಹೋಗೋಣ? ಇವಾಗ ಕಂಪ್ನಿಗಳವ್ರು ಕೆಲಸ ಕೊಡ್ತೀರಿ ಅಂತ ಹೇಳ್ತಾರೆ, ಎಷ್ಟು ಮಾತ್ರ ಕೆಲಸ ಕೊಡ್ತಾರೆ? ಈ ಕೊಡೋ ಕೆಲಸಕ್ಕೆ ಎಷ್ಟು ಜನಕ್ಕೆ ಅಂತ ಕೊಡ್ತಾರೆ? ಎಲ್ಲರೂ ಯಾವ ಕೆಲಸ ಅಂತ ಮಾಡೋಕ್ಕಾಗುತ್ತೆ? ಯಾವ ಎಜುಕೇಷನ್ ಮಾಡಿದ್ದಾರೆ ರೈತರು? ಎಜುಕೇಷನ್ ಮೇಲೆ ಅವ್ರು ಕೊಡೋದು ಕೆಲಸ ಅಂತಾರೆ, ಯಾವ ಥರ ಕೆಲಸ ಕೊಡ್ತಾರೆ? ಆ ಕಾರಣದಿಂದ ನಾವು ಇವಾಗ ನಾವೇ ಒಂದು ನೂರಾರು ಜನ ಕೆಲಸ ಕೊಡ್ತೀರಿ, ನಾವೇ ನೂರಾರು ಜನ ಕಾರ್ಮಿಕರಿಗೆ ಕೆಲಸ ಕೊಡ್ತಾಯಿದ್ದೀರಿ. ಬೇಕಾದ್ರೆ ಇವತ್ತು ಬರಲಿ, ರೇಷ್ಮೆ ಬೆಳೆಯೋದಾಗಲಿ ತರಕಾರಿ ಬೆಳೆಯೋದಾಗಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ. ಇವ್ರ ಕಂಪ್ನಿಯವ್ರು ಇಷ್ಟು ಜನ ನಿಗದಿ, ಅದರಲ್ಲಿ ಎಷ್ಟೋ ಜನ ಬೈಲು ಖಾಲಿ ಮಾಡ್ತಾರೆ. ಅವ್ರ ಕೆಲಸದ ನಮಗಿದ್ರೆ ನಾವು ಡೈಲಿ ನಾವು ಕೆಲಸ ಕೊಡ್ತಾಯಿದ್ರಿ. ಅದರಿಂದ ನಾವು ಹೇಳೋದಿಷ್ಟೇ, ನಾವು ಅನ್ನ ಬೆಳ್ಕೊಂಡು ತಿಂತಾಯಿದ್ರಿ, ದೇಶಕ್ಕೆ ಅನ್ನ ಹಾಕ್ತಾಯಿದ್ರಿ. ಹತ್ತಾರು ಜನ ಇವತ್ತು ಒಂದು ಎಕರೆಯಲ್ಲಿ ನಾವು ರಾಗಿ ಬೆಳೆದ್ರೆ ಮಿನಿಮಮ್ 10,000 ರಿಂದ 15,000 ಜನ ಒಂದು ಸಾರಿ ಊಟ ಮಾಡ್ಬೋದು. ಇವ್ರ ಕಂಪ್ನಿನಲ್ಲಿ ಏನು ಬೆಳೆದೆ ಊಟ ಹಾಕ್ತಾರೆ ಹೇಳಿ? ಅಂತ ಕರೋನಾ ಟೈಮಲ್ಲಿ ನಾವು ಊಟ ಹಾಕಿದ್ರಿ, ಕಂಪ್ನಿಗಳವ್ರು ಯಾರಾದ್ರು ಊಟ ಹಾಕಿದಾರಾ? ಅದರಿಂದ ರೈತರು ಹೇಳೋದಿಷ್ಟೇ, ರೈತರು ಉಳಿದ್ರೇ ದೇಶ ಉಳಿಯೋದು. ಆದ ಕಾರಣದಿಂದ ನಾವು ಯಾವುದೇ ಕಾರಣಕ್ಕೂ ಜಮೀನು ಕೊಡಲ್ಲ. ನಾವು ಅದರಲ್ಲೇ ಬೆಳೆದು, ಅದು ಬಿಟ್ಟರೆ ಬೇರೆ ನಮಗೆ ಇದು ಗೊತ್ತಿಲ್ಲ ವ್ಯವಸಾಯ. ಅದರಿಂದ ನಾವು ವ್ಯವಸಾಯ ಬೆಳೆದು ನಾವು ಅನ್ನ ಬೆಳ್ಕೊಂಡು ತಿಂತಾಯಿದ್ರಿ. ಅದರಿಂದ ನಾವು ಮತ್ತೆ ಯಾವುದೇ ಕಾರಣಕ್ಕೂ ಜಮೀನು ಕಂಪ್ನಿಗಳು ಕೊಡಲ್ಲ ಇಲ್ಲ ಅಂತ ನಾವು ಹೇಳ್ತೀರಿ.
ಸರ್, ಈಗ ಮನವಿ ಕೊಡೋಕ್ಕೆ ಬಂದಿರ್ತಾರೆ.
ಹಾಂ ಹೌದು, ಇಲ್ಲಿ
ಮನವಿ ತೊಗೊಂಡಾದ್ಮೇಲೆ ಅಥವಾ ತೊಗೊಂಡಿಲ್ಲ ಅಂದರೂ ಕೂಡ ತಮ್ಮ ಹೋರಾಟ ಯಾವುದು ಹೆಂಗಿರುತ್ತೆ?
ಅಣ್ಣ ಸರ್, ನಾವು ಯಾವುದೇ ಕಾರಣಕ್ಕೂ ಅವ್ರು ನಾವು ಇವಾಗ ಮನವಿ ಕೊಡೋಕೆ ಬಂದಿದ್ರಲ್ಲ, ಕೊಡ್ತೀರಿ, ತಗೊಂಡ್ಮೇಲೆ ಅವರು ಯಾವ ಥರ ನಿರ್ಧಾರ ತಗೊಂಡ್ರು ನಾವು ಜಮೀನು ಕೊಡೋದಿಲ್ಲ. ಅವ್ರು ಒಂದು ವೇಳೆ ನಾವು ಎನ್ಕ್ವೈರಿ ಮಾಡ್ತೀವಿ ಅಂದ್ರೆ ನಾವು ಬಿಡಲ್ಲ. ಬೇಕಾದ್ರೆ ಪ್ರಾಣ ಬೇಕಾದ್ರೆ ಕೊಟ್ಟಾರೆ ಹೊರತು ಜಮೀನು ಮಾತ್ರ ಕೊಡೋದಿಲ್ಲ ನಾವು. ಇಷ್ಟೇ ನಮ್ಮ ನಿರ್ಧಾರ. ಬೇಕಾದ್ರೆ ಅವ್ರು ಬಂದು ನಾವು ಪ್ರಾಣ ತಗೊಂಬಿಡಿ, ನಾವು ಬೇಡ. ಬೇಕಾದ್ರೆ ನಮ್ಮ ಸಮಾಧಿಗಳ ಮೇಲೆ ಬೇಕಾದ್ರೆ ಅವ್ರು ಇದು ಕಟ್ಕೊಂಡು ಹೋಗಿ, ನಾವು ಕೇಳಲ್ಲ. ಕಂಪ್ನಿಗಳು ನಾವು ಸಮಾಧಿ ಮೇಲೆ ಮಾಡಂಗಿದ್ರೆ ಮಾಡ್ಕೊಂಡು ಅವರು. ನಾವು ಪ್ರಾಣ ಬೇಕಾದ್ರೆ ಕೊಡ್ತಾರೆ ಹೊರತು ಜಮೀನು ಮಾತ್ರ ಬಿಡೋದಿಲ್ಲ. ಯಾಕಂದರೆ ನಾವು ರೈತರು ಉಳಿಬೇಕು, ರೈತರು ಉಳಿದ್ರೆ ದೇಶ ಉಳಿಯೋದು. ದೇಶ ಉಳಿಬೇಕು. ಅನ್ನ ಇಲ್ಲದೆ ಯಾರು ತಾನೇ ಉಳ್ತಾರೆ ಹೇಳಿ? ಬೇರೆ ಕಂಪ್ನಿಗಳ ಬೆಳೆ ತಿನ್ನೋಕ್ಕಾಗುತ್ತಾ? ಮೆಡಿಷನ್ ಅಂತ ತಿಂದು ಬೆಳೆ ಮನುಷ್ಯನ ಬದುಕೋಕ್ಕಾಗುತ್ತಾ? ಹೊಟ್ಟೆಗೆ ಅನ್ನನೇ ತಿನ್ನಬೇಕು. ಅದರಿಂದ ರೈತನ ಉಳಿಬೇಕನ್ನೋದೇ ನಮ್ಮ ಆಸೆ. ಪ್ರತಿಯೊಬ್ಬರಿಗೂ ಅನ್ನ ಹಾಕೋದು ನಮ್ಮ ವೃತ್ತಿ. ನಾವು ಬೆಳೆಯೋದನ್ನು ನಾವು ಅದರಿಂದ ರೈತರು ಯಾವುದೇ ಕಾರಣಕ್ಕೂ ನಶಿಸುವಾಗ ರೈತರು ನಾವು ಒಪ್ಪೋದಿಲ್ಲ.
ಈಗ ಎತ್ತಿನ ಮಧ್ಯದ ನೀರು ಅನುಷ್ಠಾನ ಆಗಿದೆ.
ಹಾಂ, ಎತ್ತಿನೊಳೆ ಈಗ ನೀರು ಬಿಡ್ತಾ ಇದ್ದಾರಲ್ಲ, ಎತ್ತಿನೊಳೆ ನೀರು ತಂದು ಕೊಡಲಿ. ಇವತ್ತು ಯಾವುದೇ ಬೀಡ್ ಜಮೀನಲ್ಲೂ ನಾವು ಬೆಳೆ ಬೆಳ್ಕೊಡ್ತೀರಿ. ಈಗ ಹೇಳ್ತಾರೆ ಕಾಶ್ಮೀರಲ್ಲಿ ಆಪಲ್ ಬೆಳೀತಾ ಇದ್ದಿದ್ದು, ಇವತ್ತು ನಮ್ಮಲ್ಲಿ ಆಪಲ್ ಬೆಳೀತಾ ಇದ್ದೀರಿ, ದಾಳಿಂಬೆ ಬೆಳೀತಾ ಇದ್ರಿ, ಬೇರೆ ಕಡೆ ಬೆಳೆಯಂಥ ಬೆಳೆಗಳೆಲ್ಲ ನಮ್ಮ ಕಡೆ ಬೆಳೀತಾ ಇದ್ರಿ. ನಾವು ಇವತ್ತು ಬನ್ನಿ ನೋಡಲಿ ಯಾವ ಥರ ಬೆಳೆ ಬೆಳೀತಾ ಇದ್ರಿ ಅಂತ. ನಮ್ಮ ಕಡೆ ಬೆಳೆಯಂಥ ಭೂಮಿ ಫಲವತ್ತಾದ ಭೂಮಿ ಬೇರೆ ಕಡೆ ಎಲ್ಲಿ ಇಲ್ಲ. ಈ ಥರ ಫಲವತ್ತಾದ ಭೂಮಿ ಈಗ ಜಮಕೋಟೆ ಹೋಬಳಿ ಆಗಲಿ, ಈ ಸುತ್ತಮುತ್ತಲು ಇದರಲ್ಲಾಗಲಿ ಈ ಥರ ಭೂಮಿ ಫಲವತ್ತಾದ ಭೂಮಿ ಇಲ್ಲ ಸರ್. ರೇಷ್ಮೆ ಅಷ್ಟೇ, ಇವತ್ತು ಇಡೀ ಇದರಲ್ಲಿ 200 ಕೋಟಿ ರೇಷ್ಮೆ ಇದು ಮಾಡಿದ್ದಾರೆ, ನಮ್ಮ ಅನುದಾನ ತಂದಿದ್ದಾರೆ. ಯಾವ ಹೈಟೆಕ್ ಮಾರ್ಕೆಟ್ ತಂದಿದ್ದಾರೆ ಇವರು? ಸರ್ಕಾರ ಹೋಗುತ್ತೆ. ಈ ಜಮಕೋಟೆ ಹೋಬಳಿ ಏನಾದರೂ ಅಕ್ವೇರಿ ಆದರೆ 60% ರೇಷ್ಮೆ ನಶಿಸಿ ಹೋಗುತ್ತೆ. ಏನಕ್ಕಾಗಿ ಮಾರ್ಕೆಟ್ ಇದೆಲ್ಲ ಮಾಡ್ತಿರೋದು? ರೇಷ್ಮೆ ಇದು ಹೊರಟೋದ್ಮೇಲೆ ಇವ್ರು ಬೆಳೀತಾರ ರಾಗಿ? ಇದು ರೇಷ್ಮೆ ಬೆಳೆಯೋಕ್ಕಾಗುತ್ತಾ? ಗೂಡು ಬೆಳೆಯೋಕ್ಕಾಗುತ್ತಾ? ಚೀನಾದಲ್ಲಿ ಇದೆ ಅಂತ ಹೇಳ್ತಾರೆ. ನಮ್ಮ ಕಡೆಗೆ ಅವಕಾಶ ಕೊಟ್ಟರೆ ತಾನೇ ನಾವು ಬೆಳೆದು ಚೀನಾ ಬೇರೆ ದೇಶಗಳನ್ನೆಲ್ಲ ಮೀರ್ಸೋಕ್ಕಾಗೋದು. ಈ ಥರ ಬೆಳೆಯಂಥ ಭೂಮಿಗಳನ್ನೆಲ್ಲ ಕಿತ್ಕೊಂತಿದ್ರೆ ನಾವೆಲ್ಲಿ ಬೆಳೆಯೋದು? ನಾವು ಅಷ್ಟೇ ಹೇಳೋದು, ಸರ್ಕಾರಕ್ಕೆ ಮನವಿ ಮಾಡೋದು. ಯಾವುದೇ ಕಾರಣಕ್ಕೂ ಇವ್ರು ಕಂಪ್ನಿಗಳು ಮಾಡ್ಕೊಬೇಕಾದ್ರೆ ಯಾವುದಾದ್ರು ಬೆಟ್ಟ ಗುಟ್ಟು ಬೇರೆ ದೇಶದಲ್ಲಿ ದಂಡಿ ಆಗಿದೆ, ಹೋಗಿ ಮಾಡ್ಕೊಂಡ್ಲಿ ಅವರು. ಈ ಫಲವತ್ತಾದ ಭೂಮಿ ಯಾಕೆ ಮಾಡಬೇಕು ಅವರು? ಇವತ್ತು ರೈತರೇ ಕೊಟ್ಟಿದ್ದ ಇದು ರೇಷ್ಮೆ ಕೃಷಿ ಇಲಾಖೆಯಲ್ಲೇ ಕೊಟ್ಟಿದ್ದಾರೆ, ಫಲವತ್ತಾದ ಈ ಥರ ಫಲವತ್ತಾದ ಭೂಮಿ ಬೇರೆ ಕಡೆ ಇಲ್ಲ ಅಂತೇಳಿ. ಬೇಕಾದ್ರೆ ಪತ್ರ ಕೊಡ್ತೀರಿ ನಾವು, ಬೇಕಾದ್ರೆ ಬರಲಿ, ಸರ್ಕಾರನೇ ಬಂದು ಅದನ್ನು ತನಿಖೆ ಮಾಡಲಿ, ಪರಿಶೀಲನೆ ಮಾಡಿ ಅಲ್ಲಿ ಭೂಮಿ ಬೆಳೆ ಬೆಳೀತಾ ಇದೆಯಾ ಇಲ್ಲ ಅಂತ ನೋಡಲಿ ಅವರು. ನೀರಾವರಿ ಕೊಟ್ಟರೆ ಇವತ್ತು ನಾವು ಪ್ರತಿಯೊಂದು ಬೀಡು ಭೂಮಿಲಿ ನಾವು ಬೆಳೆ ಬೆಳ್ಕೊಡ್ತೀವಿ ನಾವು. ನಮ್ಗೆ ಅಷ್ಟೇ ನೀರು ಕೊಡಲಿ ಸಾಕು, ಅವರು ನೀರು ಕೊಟ್ಟರೆ ನಾವು ಬೆಳೆ ಬೆಳ್ಕೊಡ್ತೀವಿ. ನಾವು ಯಾವುದೇ ರೀತಿಯಾದ ಪರಿಹಾರ ಕೇಳ್ತಾ ಇಲ್ಲ ಅವರು.
ಇಲ್ಲಿ ಎಷ್ಟು ಜನ ಬಂದಿದ್ದೀರಿ? ಎಷ್ಟು ಎಕರೆಗೆ ಡಿಮ್ಯಾಂಡು?
ನಾವೊಂದು ಸರ್ ಇಲ್ಲಿ ನಾವೊಂದು ಎಣ್ಣಂಗೂರಿಂದ ಒಂದು 80ರಿಂದ 100 ಜನ ಗಂಟ ಬಂದಿದ್ದಾರೆ. ಇಲ್ಲಿ ಸುಮಾರು ಈ 200-300 ಎಕರೆ ಇದೆ ಅಲ್ಲ, 300 ಎಕರೆ 250 ಎಕರೆ ಜಮೀನು ಇರೋಂಥವ್ರು ಇಲ್ಲೇ ಇದ್ದೀರಿ. ಕೊಡಲ್ಲ ಅಂತ ಇರೋರೇ ಇರೋತಾರೆ ಯಾರು. ನಾವೆಲ್ಲರೂ ಯಾರೂ ಇಲ್ಲಿ ಹೇಳ್ತಾ ಇಲ್ಲ, ಅರ್ಧ ಎಕರೆ, 1 ಎಕರೆ, 5 ಎಕರೆ, 10 ಎಕರೆ ಇರೋರು ಇದ್ದಾರೆ, 20 ಎಕರೆ ಇರೋರು ಇದ್ದಾರೆ. ನಾವು ಇವಾಗ 5-6 ಜನ ಪಾಣಿಗಳಿರೋರು ಇದ್ದಾರೆ. ಅದು ಬಿಟ್ಟರೆ ನಾವು ಕಡಿಮೆ ಇರೋರು ಯಾರೂ ಇಲ್ಲ ಇಲ್ಲಿ. ಬೇಕಾದ್ರೆ ಪಾಣಿಗಳನ್ನ ಪರಿಶೀಲನೆ ಮಾಡ್ಕೊಂಡು ಇಲ್ಲೇ ಕೊಡ್ತೀರ ಅವ್ರಿಗೆ, ಬೇಕಾದ್ರೆ ಪಾಣಿನೂ ಚೆಕ್ ಮಾಡ್ಕೊಂಡು ಯಾರ್ದು ಎಷ್ಟು ಎಕರೆ ಜಮೀನು ಇದೆ ಅಂತೇಳಿ ಪರಿಶೀಲನೆ ಮಾಡಲಿ. ನಾವು 300 ಎಕರೆ ಎಣ್ಣಂಗೂರು ಒತ್ತುವರಿ ಜಮೀನಲ್ಲಿ 250 ಎಕರೆ ಜಮೀನು ಇರೋರು ಕೊಡಲ್ಲ ಅಂತಲೇ ಇರೋದು. ನಾವಿರೋದು ಹೇಳಿ 70ರಿಂದ 80% ಕೊಡಲ್ಲ ಅಂತಲೇ ಇರೋದು ಜಮೀನು.
ನಿಮ್ಮ ತಹಸೀಲ್ದಾರ್ ಏನು ಹೇಳ್ತಾರೆ ಸರ್?
ನಮ್ಮ ತಹಶೀಲ್ದಾರ್ ನಮ್ಮದೇ ತಹಶೀಲ್ದಾರ್ ಏನು ಹೇಳ್ತಾರೆ ಅಂದರೆ ನಮಗೂ ಅದಕ್ಕೆ ಇದಿಲ್ಲ, ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ರಿ, ಸರ್ಕಾರ ಏನು ತೀರ್ಮಾನ ಮಾಡುತ್ತೋ ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ತೀವಿ, ನಮ್ಮದೇನಿಲ್ಲ ಅಂತ ತಹಶೀಲ್ದಾರ್ ಹೇಳ್ತಿದ್ದಾರೆ.
ಕೃಷ್ಣ ಬೈರೇಗೌಡರು ಏನು ಹೇಳಿದ್ರು?
ಕೃಷ್ಣ ಬೈರೇಗೌಡರು ನಾವು ಇಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಸ್ಟ್ರೈಕ್ ಮಾಡಿದಾಗ ಸುಮಾರು ಇವಾಗ ಒಂದು 3 ಸಾರಿ ಮಾಡಿದ್ವಿ ನಾವು ಫ್ರೀಡಮ್ ಪಾರ್ಕಲ್ಲಿ, ಸಾವಿರಾರು ಜನ ಸಂಖ್ಯೆ ಬಂದು ಮಾಡಿದ್ರಿ. ಹಾಗೇನು ಹೇಳಿದ್ರೆ ಅವ್ರು ಬಂದು ನಾವು CM ಅವ್ರಿಗೆ ತಗೊಂಡೋಗಿ ಕೊಡ್ತೀರಿ, CM ಅವ್ರು ಕಳಿಸಿದ್ದಾರೆ ನನ್ನ ಅವ್ರ ಪರವಾಗಿ, ನಾವು CM ಅವ್ರಿಗೆ ತಗೊಂಡೋಗಿ ಕೊಡ್ತೀರಿ, ಅವ್ರು ಏನು ತೀರ್ಮಾನ ಮಾಡ್ತಾರೆ ಕ್ಯಾಬಿನೆಟಲ್ಲಿ ಅದ್ರ ಮೇಲೆ ತೀರ್ಮಾನ ಆಗುತ್ತೆ. ನಾವು ಅಲ್ಲಿ ಮನವಿ ಮಾಡ್ತೀರಿ, ಸೆಷನ್ನಲ್ಲಿ ಏನು ತೀರ್ಮಾನ ಮಾಡ್ತಾರೆ ಅದನ್ನ ಇದು ಮಾಡ್ತೀರಿ, ನಾವು ಅವ್ರಿಗೆ ಮನವಿ ಮಾಡ್ತೀರಿ, ನಾವು ಅದ್ರ ಮೇಲೆ ಸರ್ಕಾರ ತೀರ್ಮಾನ ಮಾಡುತ್ತೆ ಮುಖ್ಯಮಂತ್ರಿ.
ನೀವು ಏನೇನು ಡಾಕ್ಯುಮೆಂಟ್ ಕೊಡ್ತಾ ಇದ್ದೀರಿ ಇವತ್ತು ಅಧಿಕಾರಿಗೆ?
ನಾವು ಇವಾಗ ಅವ್ರಿಗೆ ನಮ್ಮದು ಅರ್ಜಿ ಒಂದು ತಿರ್ಗಿ ಅವ್ರು ನೋಟಿಸ್ ಕೊಟ್ಟಿದ್ರ ಮೇಲೆ ನಾವು ಪಾಣಿ ಇದೆಲ್ಲ ತೋರಿಸಿ ಅರ್ಜಿ ಒಂದು ಕೊಡ್ತಾಯಿದ್ರಿ. ತಿರ್ಗಿ ಅವ್ರು ಏನು ತಗೊಂತಿದ್ದಾರೆ ಅವ್ರಿಗೊಂದು ಸೈನ್ ಹಾಕ್ಕೊಟ್ಟು ಇದು ಮಾಡಿಕೊಡ್ತಾಯಿದ್ರಿ. ನಾವು ಕೊಡೋದಿಲ್ಲ ಅಂತೇಳಿ ಇದು ಮಾಡ್ತಾರೆ. ಆಧಾರ್ ಕಾರ್ಡು ಪಾಣಿ ಎಲ್ಲ ಕೊಡ್ತಾಯಿದ್ರಿ.
ತಮ್ಮ ಹೆಸರು
ಡಾಕ್ಯುಮೆಂಟ್ಸ್ ಎಲ್ಲ ತೋರಿಸಿ,
ಸರ್ ತೋರಿಸ್ಬಿಡಿ.
ಡಾಕ್ಯುಮೆಂಟ್ಸ್ ಆಮೇಲೆ ತೋರಿಸಿ, ಇದು ಮಾತಾಡಿ ಫಸ್ಟ್.
ಆಮೇಲೆ ತೋರಿಸಿ, ಮಾತಾಡ, ಆಮೇಲೆ ತೋರಿಸಿ.
40 ವರ್ಷದಿಂದ ಫಲವತ್ತಾದ ಭೂಮಿ ನಾವು ಮಾಡ್ಕೊಂಡಿದ್ದೀರಿ. ಬರಡು ಭೂಮಿ ಅಂತ ಅವ್ರು ಏನು ಘೋಷಣೆ ಹೇಳ್ತಾ ಇದ್ದಾರೆ, ಅದೆಲ್ಲ ಸುಳ್ಳು.
ನೋಡಿ, ಮುಂದೆ ನೋಡಿ ಕ್ಯಾಮ್ರಾಗಳು.
ಫಲವತ್ತಾದ ಭೂಮಿನೇ ಅದು. ನಾವು ಸುಮಾರು 20-30 ವರ್ಷದಿಂದ ನಾವು ವ್ಯವಸಾಯಕ್ಕೆ ಇದ್ದೀರಿ, ನಾವು ವ್ಯವಸಾಯನೇ ಮಾಡ್ತಾಯಿದ್ದೀರಿ. ನಾವು ಬೇರೆ ನಮ್ಗೆ ದಾರಿ ಗೊತ್ತಿಲ್ಲ. ನಾವು ಅವರೇನೋ ಹೈಟೆಕ್ ಕಂಪ್ನಿಗಳು ಅವು ತರ್ತೀರಿ ಮಾಡ್ತೀರಿ, ನಮ್ಗೆ ಉದ್ಯೋಗ ಸೃಷ್ಟಿ ಮಾಡ್ತೀರಿ ಅಂತಾರೆ. ನಮ್ಮಲ್ಲಿ ಎಜುಕೇಷನ್ ಮಾಡಿರೋಂಥ ಹುಡುಗರು ಯಾರೂ ಇಲ್ಲ.
ನಾವು ಎಲ್ಲ ರೈತರು, ನಾವು ರೈತರ ನಂಬಿ ನಾವು ಜೀವನ ಮಾಡ್ತಾ ಇರೋದು. ನಾವು ರೈತರ ಕೆಲಸ ಮಾಡೋದು ಬಿಟ್ಟು ಬೇರೆ ಕೆಲಸ ಮಾಡೋದು ನಮಗೇನು ಗೊತ್ತಿಲ್ಲ.
ಇದು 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 ವಿಚಾರ ಸರಣಿ ಧರಣಿ ಸತ್ಯಾಗ್ರಹ ಮಾಡಿದೆ ಸರ್ಕಾರ ವಿರುದ್ಧವಾಗಿ ಏನಾದ್ರು?
ಸರ್, ಇವಾಗ ಒಂದು 20-30 ಸರಿ ಮಾಡಿದ್ದೀರಿ ಸರ್. ನಾವು ಮಾಡಿದ್ದೀರಿ. ಅದ್ರ ಬಗ್ಗೆ ನಾವು DCಗೆ ಹೋಗಿ ಮನವಿ ಕೊಟ್ಟಿದ್ದೀರಿ, ನಾವು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು. KDB ಆಫೀಸ್ನಲ್ಲಿ ಬಂದು ನಾವು ಮನವಿ ಕೊಟ್ಟಿದ್ದೀರಿ. ಅಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಸ್ಟ್ರೈಕ್ ಮಾಡಿ ನಾವು ಅಲ್ಲಿ ಕೂಡ ಮನವಿ ಕೊಟ್ಟಿದ್ದೀರಿ. ನಾವು ಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ನಾವು ಫಲವತ್ತಾದ ಭೂಮಿ ನಾವು ಬಿಡೋದಿಲ್ಲ. ನಾವು ರೇಷ್ಮೆ ಸುಮಾರು ಒಂದು 75% ಇದೆ ಸರ್ ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ. ಇವಾಗ ನಮ್ಮ ಭೂಮಿಯನ್ನು 2820 ಎಕರೆಯನ್ನು ಕಿತ್ಕೊಂಡಿದ್ದಾರೆ ಅಂದರೆ ರೇಷ್ಮೆ ಸಂಪೂರ್ಣವಾಗಿ ಕುಸಿತೋಗ್ಬಿಡ್ತದೆ, ನಾಶ ಆಗ್ಬಿಡ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ನಾವು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀರಿ. ನಾವು ಅವ್ರೇನು ಹೇಳ್ತಾ ಇದ್ದಾರೆ, ಇವತ್ತು ನಾವು ಎಷ್ಟೋ ಉದ್ಯೋಗ ಸೃಷ್ಟಿ ಮಾಡ್ತಾಯಿದ್ದೀರಿ, ನಾವು ಎಷ್ಟೋ ಜನಕ್ಕೆ ನಾವು ಉದ್ಯೋಗ ಕೊಡ್ತೀರಿ ಅಂತ ಹೇಳ್ತಾ ಇದ್ದಾರಲ್ಲ, ಅದೇ ಉದ್ಯೋಗ ನಾವು ಕೊಡ್ತಾಯಿದ್ದೀರಿ ರೈತರಿಗೆ. ಇವತ್ತು 800ರಿಂದ 1000 ರೂಪಾಯಿ ಕೂಲಿ ಕೊಡ್ತಾಯಿದ್ದೀರಿ ಸರ್ ಒಬ್ಬ ಕಾರ್ಮಿಕರಿಗೆ. ನಾವು ಕೂಲಿಗಾರರಿಗೆ ಕೊಡ್ತಾಯಿದ್ದೀರಿ. ಸಾವಿರಾರು ಜನಕ್ಕೆ ನಾವು ಕೆಲಸ ಕೊಡ್ತಾಯಿದ್ದೀರಿ, ಅವ್ರೇನು ಕೊಡಬೇಕಾಗಿದ್ದಿಲ್ಲ, ನಾವು ಕೊಡ್ತಾಯಿದ್ದೀರಿ ರೈತರು.
ಹಾಂ,
ಇವತ್ತು ಒಂದು ಹೆಣ್ಣಾಳಕ್ಕೆ 500ರಿಂದ 600 ರೂಪಾಯಿ ಕೂಲಿ ತಗೊಂಡು ಮನೆಗೆ ಹೋಗ್ತಾ ಇದ್ದಾರೆ. ಓಕೆ, ತಗೊಂಡೋಗ್ತಾರೆ. ಯಾವುದೇ ಕಾರಣಕ್ಕೂ ನಾವು ಕೈ ಬಿಡೋದಿಲ್ಲ ಸರ್.
ಇದು ತೋರಿಸು, ನಾವು ಇದು ತೋರಿಸಿ ಅರ್ಜಿ ತೋರಿಸು.
ಸರ್, ನನ್ನ ಹೆಸರು ಕೆಂಪೇಗೌಡ ಅಂತ, ಎಣ್ಣಂಗೂರು, ಶಿಡ್ಲಘಟ್ಟ ತಾಲೂಕು, ಜಮಕೋಟೆ ಹೋಬಳಿ.
ಸರ್, ಎಲ್ಲ ಇದು.
ಬಿಡೋದಿಲ್ಲ, ಪ್ರಾಣ ಬೇಕಾದ್ರೆ ಕೊಡ್ತಾರೆ, ಜಮೀನು ಮಾತ್ರ ಬಿಡೋದಿಲ್ಲ. ನಾವು ಜಮೀನು ನಮ್ಗೆ ಅವಶ್ಯಕತೆ ಇಲ್ಲ, ಬೇರೆ ಕಡೆ ಮಾಡ್ಬೇಕು ಅವ್ರು.
ಕೈ ಎತ್ತಿ, ಕೈ ಎತ್ತಿ.